ಚಳ್ಳಕೆರೆ ಮತ್ತು ಮೊಳಕಾಲ್ಮೂರು ತಾಲೂಕು ಗಡಿ ಭಾಗದಲ್ಲಿ ಬರುವಂತಹ ಜನರು ಗಂಗೆಯಷ್ಟೇ ಪವಿತ್ರವಾದ ನಿಷ್ಕಲ್ಮಶತೆಯನ್ನು ಹೊಂದಿದ್ದು ಧಾರ್ಮಿಕ ಮತ್ತು ಸಾಂಸ್ಕೃತಿಕವಾಗಿ ಅತ್ಯಂತ ಶ್ರೀಮಂತವಾಗಿದ್ದಾರೆ ಎಂದು ನಿಕಟಪೂರ್ವ ತಹಶೀಲ್ದಾರ್ ಎನ್ ರಘುಮೂರ್ತಿ ಹೇಳಿದರು. ಅವರು ಇಂದು ತಳಕು ಹೋಬಳಿಯ ಬಂಡೆ ತಿಮ್ಲಾಪುರ ಗ್ರಾಮದಲ್ಲಿ ಆಂಜನೇಯ ಸ್ವಾಮಿ ಕಾರ್ತಿಕೋತ್ಸವದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದರು. ಭಾರತಕ್ಕೆ ವಿಶ್ವದಲ್ಲಿಯೇ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ವಿಚಾರದಲ್ಲಿ ಉತ್ಕೃಷ್ಟವಾದ ಮನ್ನಣೆ ಇದೆ. ಹಾಗಾಗಿ ಸಾಮರಸ್ಯತೆ ಮತ್ತು ಶಾಂತಿ ಮನೆ ಮಾಡಿದೆ ಎಂದು ಹೇಳಿದರು. ಪ್ರಾಕೃತಿಕ ವೈಪರೀತ್ಯದಿಂದಾಗಿ ಕಾಲಕಾಲಕ್ಕೆ ಮಳೆ ಬರದೇ ಇರಬಹುದು, ಸ್ವಲ್ಪ ಸ್ವಲ್ಪ ಬಡತನವಾಗಿದೆ ಇದರಿಂದ. ಆದರೆ ನಡೆ ನುಡಿ, ಆಚಾರ ವಿಚಾರ, ಭ್ರಾತೃತ್ವ ಮತ್ತು ಸಾಮರಸ್ಯದಲ್ಲಿ ಈ ಭಾಗದ ಜನರು ರಾಜ್ಯಕ್ಕೆ ಮಾದರಿಯಾದಂತಹ ನೀತಿಯನ್ನ ಸಮಿತಿಯಲ್ಲಿ ಹೊಂದಿದ್ದಾರೆ. ಮೊಳಕಾಲ್ಮೂರು ಮತ್ತು ಚಳ್ಳಕೆರೆ ಕ್ಷೇತ್ರದ ಶಾಸಕರುಗಳು ಮಹಾಜನರಿಗೆ ಗರಿಷ್ಠ ಪ್ರಮಾಣದ ಮೂಲಭೂತ ಸೌಕರ್ಯಗಳು ಮತ್ತು ಔದಾರ್ಯವನ್ನು ತೋರಿದ್ದಾರೆ. ಇಂತಹ ಜನಗಳ ಸಾಮರಸ್ಯದ ಬದುಕಿಗೆ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಈ ಎಲ್ಲ ಆಚಾರ ವಿಚಾರ ನಡವಳಿಕೆಯ ಜೊತೆಗೆ ಈ ಗ್ರಾಮಗಳಲ್ಲಿ ಬರುವಂತಹ ಜನರು ಬಹುತೇಕ ನಿಮ್ಮ ವರ್ಗದವರಾಗಿರುವುದರಿಂದ ನಮ್ಮ ಕುಟುಂಬದಲ್ಲಿನ ಎಲ್ಲ ಮಕ್ಕಳಿಗೂ ಕಡ್ಡಾಯವಾಗಿ ಶಿಕ್ಷಣ ಮತ್ತು ಆಧ್ಯಾತ್ಮಿಕ ಶಿಕ್ಷಣ ನೀಡುವ ದಿಕ್ಕಿನಲ್ಲಿ ಇಂದೇ ಸಂಕಲ್ಪ ಮಾಡಬೇಕಿದೆ. ಆಗ ಮಾತ್ರ ಅಂಬೇಡ್ಕರ್ ಆಶಯಗಳಿಗೆ ಬೆಲೆ ಬಂದಂತಾಗುತ್ತದೆ. ಸಾರ್ವಜನಿಕ ಸಮಾರಂಭಗಳಲ್ಲಿ ಕೋವಿಡ್ ಸಾಂಕ್ರಾಮಿಕ ರೋಗದ ಛಾಯೆ ಇರುವುದರಿಂದ ಕಡ್ಡಾಯವಾಗಿ ಎಲ್ಲ ಸಾರ್ವಜನಿಕರು ಮಾಸ್ಕ್ ಅನ್ನು ಧರಿಸಬೇಕಾಗಿದೆ ಎಂದು ವಿನಂತಿ ಮಾಡಿದರು. ಗೌರಸಮುದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಓಬಣ್ಣ ಮಾತನಾಡಿ, ಈ ಭಾಗದ ಎಲ್ಲ ಸಾರ್ವಜನಿಕರು ಈ ದಿನ ಭಕ್ತಿ ಭಾವಪರವಶರಾಗಿ ಜಾತ್ರೆಯನ್ನು ಆಚರಿಸುತ್ತಿದ್ದಾರೆ. ಜಾತ್ರೆಗೆ ಬೇಕಾದ ಮೂಲಭೂತ ಸೌಲಭ್ಯಗಳನ್ನು ಪಂಚಾಯಿತಿ ಕಡೆಯಿಂದ ಒದಗಿಸಲಾಗಿದೆ. ಆಂಜನೇಯ ಸ್ವಾಮಿ ಆಶೀರ್ವಾದ ಸದಾ ಈ ಗ್ರಾಮಗಳ ಮೇಲೆ ಇರಲಿ. ಎಲ್ಲ ಸಾರ್ವಜನಿಕರು ಶುಚಿತ್ವದ ಕಡೆಗೆ ಗಮನವನ್ನು ಹರಿಸಿ ಕೋವಿಡ್ ಈ ಗ್ರಾಮದ ಕಡೆ ಮುಖ ಮಾಡದಂತೆ ಮುನ್ನೆಚ್ಚರಿಕೆ ತೆಗೆದುಕೊಳ್ಳಲು ಗ್ರಾಮಸ್ಥರಿಗೆ ಮನವಿಯನ್ನ ಮಾಡಿದ್ರು. ಹರೀಶ್, NKS TV4, Nayakanahatti.
ಕಾರ್ತಿಕೋತ್ಸವ ಅಂಗವಾಗಿ ನಮ್ಮ ದಂಡಾಧಿಕಾರಿಗಳು ಎಲ್ಲರೂ ಅಚ್ಚುಮೆಚ್ಚಿನ ನಾಯಕರೆಂದು ಬಿಂಬಿಸಿಕೊಂಡಿರುವ ನಮ್ಮ ರಘುಮೂರ್ತಿ ಸರ್ ಈ ರಥೋತ್ಸವಕ್ಕೆ ಆಗಮಿಸಿದ್ದಾರೆ. ಆಗಮಿಸಿದ ಸ್ವಾಗತ ಕೋರುವವರು ನಾನು ನಮ್ಮ ಪಂಚಾಯತಿ ಗೋಸಂದ್ರ ಪಂಚಾಯತಿಯಿಂದ ಮತ್ತು ಬಂಡೆತಿಮ್ಲಾಪುರ ಗ್ರಾಮಸ್ಥರಿಂದ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಮತ್ತೆ ಈ ರಥೋತ್ಸವಕ್ಕೆ ಏನೇನು ಬೇಕೋ ಅನುಕೂಲ, ಏನು ಪಂಚಾಯತಿ ಕಡೆಯಿಂದ ಏನೇನು ಬೇಕೋ ಸವಲತ್ತು ಎಲ್ಲ ಅನುಕೂಲ ಮಾಡಿದ್ದೀವಿ. ನಮ್ಮ ಪಂಚಾಯತಿ ಕಡೆಯಿಂದ ಯಾವುದೇ ರೀತಿ ತೊಂದರೆ ಆಗದಂತೆ ಭರ್ಜರಿಯಾಗಿ ಈ ರಥೋತ್ಸವ ಶುಭವಾಗಲಿ ಅಂತ ನಾನು ಬಯಸುತ್ತೇನೆ.
ಅಷ್ಟೇ ಪವಿತ್ರವಾಗಿದೆ ಕಾರ್ತಿಕೋತ್ಸವ. ಕಳೆದ ಸರಿ ಎರಡು ವರ್ಷ ಕಾರ್ತಿಕೋತ್ಸವದಲ್ಲಿ ನಾನು ಇಲ್ಲಿ ಬಂದು ಭಾಗಿಯಾಗಿ ಒಂದೊಂದು ಗಂಟೆ ಇದ್ದು ಇವ್ರ ಜೊತೆ ಬೆರೆತೋಗಿದ್ದೆ. ಆದ್ರೆ ಆ ಪರಮಾತ್ಮನ ದಯೆ ಈ ಮೂರನೇ ಸರಿನೂ ಕೂಡ ಬರಲೇಬೇಕು ಅನ್ನೋ ಪ್ರೇರಣೆ ಇತ್ತು. ಹಂಗಾಗಿ ಬಂದು ಈ ಒಂದು ಕಾರ್ತಿಕೋತ್ಸವದಲ್ಲಿ ನಾನು ಭಾಗಿಯಾಗಿದ್ದೀನಿ. ಎಲ್ಲ ನೀವು ಗ್ರಾಮಸ್ಥರಿಗೆ ನಾನು ಮನವಿ ಮಾಡೋದು ಇಷ್ಟನೇ. ಯಾಕೆ ಅಂತ ಹೇಳಿದ್ರೆ ನೀವೆಲ್ಲ ಈಗ ಆರೋಗ್ಯವಾಗಿದ್ದೀರಾ, ಇದೇ ಆರೋಗ್ಯ ಕೊನೆವರೆಗೂ ಇಟ್ಕೋಬೇಕು.